ಬರ್ತಾನೆ ಇಲ್ಲ.
ಅದೇ ಊರಿಗೆ ಬರಕ್ಕೆ ಅಂತ ಚೆನ್ನಾಯ್ತಾ ಭವ್ಯ?
ಇದೆಲ್ಲ ಪೂರ್ತಿ ಓದ್ಬಿಟ್ಟಿದೆ ಇಲ್ಲಿಂದ. Welcome back to my YouTube channel Kruthigowda vlogs. ಯಾರು ನನ್ನ ಚಾನಲ್ನ ಇನ್ನೂ ಹೊಸಬ್ರು ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಒಂದು ಲೈಕು ಕಮೆಂಟು ಮಾಡೋದನ್ನು ಮಾತ್ರ ಮರಿಬೇಡಿ. ಆ್ಯಕ್ಚುಲಿ ಹಲ್ಲು ನೋವಾಗ್ಬಿಟ್ಟೈತೆ. ಇದು ಹೆಚ್ಚು ಕಡಿಮೆ ಒಂದು ವಾರನೇ ಆಗೋಯ್ತೇನೋ ಹಲ್ಲು ನೋವಾಗಿ. ನಾನು ಅದನ್ನು ಹಾಕಿ ಇದನ್ನು ಹಾಕಿ ಏನು ಹಾಕಿದ್ರು ಹುಷಾರಾಗಲಿಲ್ಲ. ಅವತ್ತೊಂದಿನ ಹಂಗಿರುತ್ತೆ, ಮತ್ತು ಹಂಗೆ ಆಗಿರುತ್ತೆ. ಸೊ ಹಂಗಾಗಿ ಇವತ್ತು ಆಸ್ಪತ್ರೆಗೆ ತೋರಿಸ್ಕೊಂಡು ಬರೋಣ ಅಂತ ಹೋಗ್ತಾಯಿದ್ದೀನಿ. ಇದೆಲ್ಲ ಪೂರ್ತಿ ಓದ್ಬಿಟ್ಟಿದೆ ಇಲ್ಲಿಂದ. ಸೊ ಹಂಗಾಗಿ ಆಸ್ಪತ್ರೆಗೆ ತೋರಿಸ್ಕೊಂಡು ಹಾಗೆ ನಮ್ಮ ಅಕ್ಕ ಸ್ವಲ್ಪ, ಅಂದರೆ ನನ್ನ ಕಸಿನ್ ಸಿಸ್ಟರು ಬಿದ್ದು ಸ್ವಲ್ಪ ಕೈ ಫ್ರ್ಯಾಕ್ಚರ್ ಮಾಡ್ಕೊಂಡಿದ್ದಾಳೆ. ಸೊ ಅವಳನ್ನು ನೋಡ್ಕೊಂಡು ಹಾಗೆ ನಾನು ಒಂದು ಫ್ಲಿಪ್ಕಾರ್ಟಲ್ಲಿ ಒಂದು ಡ್ರೆಸ್ನ ಆರ್ಡ್ರ್ ಮಾಡಿದ್ದೆ. ಆ ಡ್ರೆಸ್ಸು ಈ ಕಡೆಗೇನು ಅವೈಲೇಬಲ್ ಇಲ್ವಂತೆ, ಬೇರೆ ಅಡ್ರೆಸ್ಗೆ ಬುಕ್ ಮಾಡಿ ಅಂತ ಹೇಳಿದರು. ಸೊ ಹಂಗಾಗಿ ನಾನು ನಮ್ಮ ಅಕ್ಕನ ಅಡ್ರೆಸ್ ಕೊಟ್ಟಿದ್ದೆ. ನಾನು ನಮ್ಮ ಅಕ್ಕನ ಮಗಳಿಗೆ ಅದನ್ನು ಏನು ಆ ಲಿಂಕ್ನ ಅವಳಿಗೆ ಕಳಿಸಿದ್ದೆ, ಶೇರ್ ಮಾಡಿದ್ದೆ. ಸೊ ಹಂಗಾಗಿ ಅವಳು ಅದನ್ನು ಆರ್ಡ್ರ್ ಮಾಡಿದ್ಲು, ಬಂದಿದೆ ರುಕ್ಕು ಅಂತ ಹೇಳಿದ್ಲು. ಸೊ ನೋಡ್ಕೊಂಡು ಅದನ್ನು ತೊಗೊಂಡು ಹಾಗೆ ಒಂದು ಬ್ಲೌಸ್ ಸ್ಟಿಚ್ ಮಾಡಿಸುತ್ತಿದ್ದೆ. ಸೊ ಬಾಡಿ ಅಳತೆ ಕೊಟ್ಟು ಬ್ಲೌಸ್ ಸ್ಟಿಚ್ ಮಾಡ್ಸೋಣ ಅಂದ್ಕೊಂಡಿದ್ದೀನಿ. Because ನನಗೆ ಬ್ಲೌಸ್ಗಳು ಸರಿಯಾಗಿ ಯಾರು ಸ್ಟಿಚ್ ಮಾಡಿದ್ರು ನೀಟಾಗಿ ಕುತ್ಕೊತಿರ್ಲಿಲ್ಲ, ಏನೋ ಒಂದು ಪ್ರಾಬ್ಲಮ್ ಆಗ್ತಿತ್ತು. ಸೊ ಈ ಸರಿ ನಮ್ಮ ಅಕ್ಕನ ಮಗಳೇ ಸ್ಟಿಚ್ ಮಾಡ್ತಾಳೆ. ಸೊ ಅವಳಿಗೆ ಹೇಳ್ಬಿಟ್ಟು ಆ ಬ್ಲೌಸ್ ತೊಗೊಂಡು ಹೋಗ್ತಿಲ್ಲ, ಅಳತೆ ಬ್ಲೌಸ್ಗೆ ಆ ಬಾಡಿ ಅಳತೆ ಕೊಟ್ಬಿಟ್ಟು ಸ್ಟಿಚ್ ಮಾಡ್ಸೋಣ ಅಂದ್ಕೊಂಡು ಹಾಗೆ ಒಂದು ಏನು ಸೀರೆ ಪಾಲ್ ತೊಗೋಬೇಕು. ಒಂದೆರಡು ಪಾಲ್ ಹಾಕಿದ್ದಾವೆ, ನಾನೇ ಹಾಕೋತೀನಿ ಪಾಲ ಮನೇಲಿ. ಸೊ ಸ್ಟಿಚ್ ಬ್ಲೌಸ್ ಮತ್ತು ಸ್ಟಿಚ್ ಮಾಡಿಸ್ತೀನಿ. ಸೊ ಇಷ್ಟು ಕೆಲಸ ಇದೆ ಟೌನಿಗೆ ಹೋಗಿ. ಸೊ ಅಷ್ಟು ಕೆಲಸನ ಮುಗಿಸ್ಕೊಂಡು ಬರಬೇಕು. ಸೊ ಅಲ್ಲಿಗೆ ಹೋಗಿ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ನನಗೆ ಮಾತಾಡೋಕ್ಕೆ ಆಗ್ತಾಯಿಲ್ಲ, ಇಲ್ಲೆಲ್ಲ ನೋವು ಹತ್ಕೊಂಡ್ಬಿಟ್ಟಿದೆ, ಇದೆಲ್ಲ ಊದಿದೆ ಇದು. ಸೊ ಅಲ್ಲಿಗೆ ಹೋಗಿ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಬೆಳಗ್ಗೆ ತಿಂಡಿಗೆ ದೋಸೆ ಮಾಡಿದ್ದೆ. ದೋಸೆಗೆ ದಪ್ಪ ಮೆಣಸಿನ್ಕಾಯಿ ಮತ್ತು ಕ್ಯಾರೆಟು ಬೀಟ್ರೂಟು ಇತ್ತು, ಅದನ್ನು ತುರಿದು ಪಲ್ಯ ಮಾಡಿದ್ದೆ. ಪಲ್ಯ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು, ಚೆನ್ನಾಗಾಗಿತ್ತು ಪಲ್ಯ ಮಾತ್ರ. ಸೊ ಅದಕ್ಕೆ ದೋಸೆ ಮಾಡಿದ್ದೆ. ದೋಸೆ ಎಲ್ಲ ತಿನ್ಕೊಂಡು ತಿಂಡಿ ಎಲ್ಲ ತಿನ್ಕೊಂಡು ನಾನು ಇನ್ನು ಆಸ್ಪತ್ರೆಗೆ ಹೋಗೋಣ ಅಂತ ಹೇಳ್ಬಿಟ್ಟು, ಹಲ್ಲು ನೋವಿತ್ತಲ್ಲ, ಸೊ ಹಂಗಾಗಿ ಆಸ್ಪತ್ರೆಗೆ ತೋರಿಸ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ದೆ. ಇನ್ನು ಮಕ್ಕಳಿಗೆಲ್ಲ ಪಲ್ಯ, ಮಕ್ಕಳಿಗೆಲ್ಲ ತಿಂಡಿ ಎಲ್ಲ ಮಾಡಿ ಸ್ಕೂಲಿಗೆ ಕಳಿಸಿ ನಾನು ಆಸ್ಪತ್ರೆಗೆ ಹೋದೆ. ಹೊಳೆನರಸೀಪುರದಲ್ಲಿ ಉಷಾ ದಂತ ಚಿಕಿತ್ಸಾಲಯ ಅಂತ ಒಂದು ಕ್ಲಿನಿಕ್ ಇದೆ. ಸೊ ಆ ಕ್ಲಿನಿಕ್ಕಿಗೆ ಹೋಗಿದ್ದೆ. ಇನ್ನು ಮಕ್ಕಳಿಗೆ ಏನಾದರೂ ತಗೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಬೇಕ್ರಿ ಹತ್ರ ನಿಂತ್ಕೊಂಡಿದ್ದೀನಿ. ಬೇಕ್ರಿ ಹತ್ರ ಬ್ರೆಡ್ ಏನಾದರೂ ತೊಗೊಂಡ್ರೆ ಆಯಿತು ಅಂತ ಹೇಳಿ. ಇನ್ನು ನಮ್ಮ ಭಾವಂಗೆ ಫೋನ್ ಮಾಡಿದ್ದೆ. ನಮ್ಮ ಭಾವಂದು ಫೋನ್ ಸ್ವಿಚ್ ಆಫ್ ಆಗಿತ್ತು. ಸೊ ಹಂಗಾಗಿ ಅವರು ಇಲ್ವೇನೋ ಮನೆ ಹತ್ರ ಊರಲ್ಲಿ ಇರಬೇಕೇನೋ ಅಂದ್ಕೊಂಡು ನಾನೇ ನಡ್ಕೊಂಡು ಹೋಗ್ತಾ ಇದ್ದೀನಿ. ನಾನು ಇಲ್ಲಿ ನಡ್ಕೊಂಡು ಹೋಗ್ಬೇಕಾದ್ರೆ ನನಗೆ ನಾನು ಹೊಳೆನರಸೀಪುರದಲ್ಲಿ 6 ವರ್ಷ ಅಲ್ಲೇ ಇದ್ದೆ ನಾನು. ಸೊ ಅಲ್ಲೇ ವಾಸ ಇದ್ದು ಅದೆಲ್ಲ ನೆನಪಾಯಿತು. ನಾವು ಈ ರೋಡಲ್ಲಿ ಯಾವಾಗಲೂ ವಾಕ್ ಮಾಡೋಕೆ ಹೋಗ್ತಿದ್ವಿ, ನನ್ನ ಫ್ರೆಂಡ್ಸ್ ಒಂದು 4 ಜನ ಮತ್ತು ನಾನೆಲ್ಲ ಸೇರಿ.
ಇಲ್ಲಿ ವಾಕ್ ಮಾಡೋಕೆ ಹೋಗ್ತಿದ್ವಿ ಈ ರೋಡಲ್ಲಿ. ನನಗೆ ಅದೆಲ್ಲ ನೆನಪಾಯಿತು, ಇದೇ ರೋಡಲ್ಲಿ ತಿರುಗಿವೋ ಅಲ್ವಾ ಯಾವಾಗಲೂ ಅಂತ ಹೇಳಿ. ಸಂಜೆ ಆಯಿತು ಅಂದ ತಕ್ಷಣ ಎಲ್ಲರೂ ಒಂದು ನಾಲ್ಕೈದು ಜನ ಗುಂಪು ಕಟ್ಕೊಂಡು ವಾಕ್ ಮಾಡ್ತಿದ್ವಿ. ನನಗೇನು ಅನ್ನಿಸ್ತು ಅಂದರೆ ಆ ಟೈಮಲ್ಲಿ ಈಗ ನೋಡಿದಾಗ ನನಗೇನು ಅನ್ನಿಸ್ತು ಅಂದರೆ ಹಳ್ಳಿಗೂ ಟೌನಿಗೂ ಎಷ್ಟು ವ್ಯತ್ಯಾಸ ಇದೆ ಅಲ್ವಾ. ಹಳ್ಳೀಲಿ ಎಷ್ಟೊಂದು ಕೆಲಸ ಇರುತ್ತೆ, ಒಂದು ನಿಮಿಷ ಬಿಡುವಿರಲ್ಲ. ಬಟ್ ಟೌನಲ್ಲಿ ನಾವು ತಿಂದದನ್ನು ಕರಗಿಸೋಕ್ಕೋಸ್ಕರ ವಾಕ್ ಮಾಡೋಕೆ ಹೋಗ್ತಿದ್ವಿ. ಇವಾಗ ಕರಗ್ಸೋದಿರಲಿ, ಕೆಲಸನೇ ಬಿಡುವಿರಲ್ವಲ್ಲ ನಮಗೆ ನನಗೆ ಅಂತ ಅಂದ್ಕೊಂಡು ಮನಸ್ಸಲ್ಲಿ ಅಕ್ಕನ ಮನೆಗೆ ಹೊರಟೆ. ಮಗನ ಕಾನ್ವೆಂಟ್ ನೋಡ್ಕೊಂಡು ಬಂದೆ. ನೋಡಿದಾಗ ಹಂಗೆ ಅನ್ನಿಸ್ತು, ನಾನು ಈ ಕಾನ್ವೆಂಟಿಗೆ ಕಳಿಸ್ತಿದ್ದೆ ಅಲ್ವಾ ಅವನನ್ನು ಕೂಡ ಅಂತ ಏನೋ ಒಂಥರ ಖುಷಿ ಅನಿಸುತ್ತು.
ಇಲ್ಲಿ ಬಂದು ಆ ಕಡೆ ಹೋಗಿ ಅಲ್ಲಿ ವಾಸ ಹೋಗಿ.
ಈಗ ಅಲ್ಲಿಂದಲೇ ಬಂದೆ ನಾನು.
ಎಲ್ಲಿಂದವ?
ಟೌನಿಂದ.
ಅಯ್ಯೋ, ಜಯಂತಂಗೆ ಫೋನ್ ಮಾಡೋದ್ಕಿಲ್ಲ ಅಂದ.
ನಾನು 3 ಸರಿ ಫೋನ್ ಮಾಡಿದ್ದೀನಿ.
ಯಾರಿಗೆ?
ಅಲ್ಲಿ ಹಿಡ್ಕೊಂಡು ಅವಳೇ ಫೋನ.
ಪಾರ್ಕು ಯಪ್ಪನ್ ನೋಡೇ ಇಲ್ಲ ನಾನು. ಈಗ ನೋಡ್ತಾ ಇದೀನಿ, ಮಾತ್ ವಾಯ್ಸ್ ಕೇಳ್ಕೊಂಡು.
ಅಮ್ಮ, ನನಗೆ ದಾರಿ ಹುಡ್ಕಕ್ಕಾಗ್ಮಲ್ವಲ್ಲ ಅಂತ ಯೋಚನೆ ಮಾಡಿದೆ.
ಇಷ್ಟು ಬೇಗ ಮರ್ತ್ಕೊಂಡ?
ಅಯ್ಯೋ, ನಾನು ಇಲ್ಲಿ ಬರಿಂದಲ್ಲ ಮಾಮೂಲಿ, ಅಂದ್ರೆ ನಾನು ಮನೆ ಮಾಡ್ಕೊಂಡಾಗ ಈ ರೋಡಲ್ಲಿ ಬರಿಂದಲ್ಲ.
ಹ್ಮ್.
ಈಗ ಏನು ಮಾಡ್ದೆ ಗೊತ್ತಾ? ಸಿಂಗಮ್ಮ ದೇವಸ್ಥಾನದ ಹತ್ರ ಈ ಕಾಲ್ ರೋಡಲ್ಲಿ ಬಂದೆ. ಆ ಕೆಳಗೆ ಹೋದೆ.
ಹ್ಮ್.
ಆಮೇಲೆ ಆ ಗೌರ್ಮೆಂಟ್ ಸ್ಕೂಲ್ ಐತಲ್ಲ, ಅಲ್ಲಿಗೆ ಹೋಗ್ಬಿಟ್ಟಿದ್ದೆ. ಗೌರ್ಮೆಂಟ್ ಸ್ಕೂಲ್ ಹತ್ರಕ್ಕೆ ಬಂದಿದ್ದೀನಿ ಅಂತ ಮತ್ತೆ ಮೇಕತ್ತೆ ಮತ್ತೆ ಮೇಕತ್ತೆ
ಮರ್ತ್ಕೊಂಡಿದೀಯಲ್ಲಯ್ಯ.
ಬಾಯ್, ಅಲ್ಲಿ ಕೂತ್ಕೋ.
ಮತ್ತೆ ಮೇಲಿಂದ ಬಂದೆ.
ಹಾ.
ಯಪ್ಪ, ಕಾಲೆಲ್ಲ ನೋವು ಮನೆ ಕೇಳಕ್ಕೆ.
ಆತ.
ನಾನು ಆ್ಯಕ್ಚುಲಿ ನಮ್ಮೂರಿಗೆ ಬಂದು ಹೆಚ್ಚು ಕಡಿಮೆ 6-7 ವರ್ಷ ಆಯಿತು. 7 ವರ್ಷಕ್ಕೆ ಅಂದರೆ ನಾನು ಫಸ್ಟಲ್ಲಿ ವಾಸ ಇದ್ದಾಗ ಬೇರೆ ರೋಡಲ್ಲಿ ಹೋಗ್ತಿದ್ದೆ, ಇವಾಗ ಬೇರೆ ರೋಡಲ್ಲಿ ಹೋದೆ. ನನಗೆ ಎಲ್ಲಿ ಹೋಗಬೇಕು ಅನ್ನೋದೇ ಕನ್ಫ್ಯೂಸ್ ಆಗಿ ದಾರಿ ಮಿಸ್ಸಾಗಿ 2-3 ಸರಿ ಹೋಗಿ ಬಂದಂಗಾಯಿತು. ಸೊ ಒಂದು ಸ್ವಲ್ಪ ಅದೇ ಹೇಳಿದ್ನಲ್ಲ, ಆವಾಗಲೇ ಹೇಳಿದ್ನಲ್ಲ ಬ್ಲೌಸ್ ಸ್ಟಿಚಿಂಗ್ ಮಾಡಿಸ್ಬೇಕಾಗಿತ್ತು ಅಂತ. ಸೊ ಬಾಡಿ ಅಳತೆ ಕೊಟ್ಬಿಟ್ಟು ಸ್ಟಿಚಿಂಗ್ ಮಾಡ್ಸೋಣ, ನೀಟಾಗಿ ಕೂರ್ತಿಲ್ಲ ಆದರೆ ನಂದು ಬ್ಲೌಸ್ಗಳು ಯಾವೂ ನೀಟಾಗಿ ಬರ್ತಾನೆ ಇರಲಿಲ್ಲ ಅಂತ ಹೇಳಿ ಬಾಡಿ ಅಳತೆ ಕೊಡ್ತಾಯಿದ್ದೀನಿ.
ನಿನ್ನವೆಲ್ಲ ಇವೆಲ್ಲ ಬರ್ತಾವ ಇದ್ರಲ್ಲಿ ಮೊಬೈಲಲ್ಲಿ?
ಏನೋ. ಹ್ಞೂ, ನೀನು ನೋಡ್ತಾ ಇಲ್ಲ.
ನಂಗೆ ತೋರ್ಸ್ಕೊಡು ಮತ್ತೆ ನೋಡ್ತೀನಿ.
ಕೊಡಿಲಿ ನಿಂದು ಮೊಬೈಲ್.
ಕೊಟ್ಟು ಇದೆ ರೆಡಿ ಮಾಡಿ ಕೊಟ್ಟೋಗು.
ಅದು ನಮ್ಮೂರಿಗೆ ಬರಕಲ್ವಂತೀವು.
ಅವಾಗ ನೋಡ್ತಾ ಇದ್ದೆ, ಈ ಇತ್ತೀಚೆಗೆ ನಿಂದು ಬರ್ತಾನೆ ಇಲ್ಲ.
ಅದೇ ಊರಿಗೆ ಬರಕಲ್ವಂತ. ಚೆನ್ನಾಯ್ತಾ ಭವ್ಯ? ಚೆನ್ನಾಗೈತಿದು ಟಾಪು?
ಸೂಪರ್ ಆಗೈತೆ.
ಚೆನ್ನಾಯ್ತಲ್ವಾ?
ಹ್ಞೂ, ಚೆನ್ನಾಗಿದೆ. ಎಷ್ಟು ಕೊಟ್ಟೆ?
ಎಷ್ಟು? 200 ಏನೋ ಚಿಲ್ಲರೆ ಕೊಟ್ಟೆ ಕಣವ. 250ಏನೋ ಏನೋ ಕೊಟ್ಟೆ. ಆನ್ಲೈನ್ ಬುಕ್ ಮಾಡಿರೋದು, ನಮ್ಮೂರಿಗೆ ಬರ್ಲಿಲ್ಲ ಇದು.
ಚೆನ್ನಾಗೈತೆ ರುಕ್ಕು.
ಅಲ್ವಾ?
ಅಲ್ಲಿ ಊರಿಗೆ ಬರ್ಲಿಲ್ಲ, ಕಾವಿಂಗ್ ಲಿಂಕ್ ಕಳಿಸಿ ಅವಳ ಹತ್ರ ಬುಕ್ ಮಾಡಿಸಿದೆ.
ಚೆನ್ನಾಗೈತೆ.
ಅಲ್ವಾ? ಕಲರ್ ಚೆನ್ನಾಗೈತೆ.
ಬಟ್ಟೆನೇ ಸಿಗಲ್ಲ.
ಬಟ್ಟೆನೇ ಸಿಗಲ್ಲ, ಚೆನ್ನಾಗೈತೆ.
250 ರೂಪಾಯಿ ಬಟ್ಟೆನೇ ಸಿಗಲ್ಲ.
250 ಕಣೆ, 290 ಏನೋ ಕೊಟ್ಟೆ ಒಟ್ರೆ ಅಷ್ಟೇ, ಅಷ್ಟರಲ್ಲೇ 300 ಏನೋ ಚಿಲ್ಲರೆ ಅಷ್ಟೇ.
ಚೆನ್ನಾಗೈತೆ.
300ರೊಳಗೆ ಅನ್ಕೊ.
ಹಾಂ, ಅಷ್ಟೇ.
ಇಲ್ಲ, ಬಟ್ಟೆನೇ ಸಿಗಲ್ಲ, ಸಿಗಲ್ಲ.
ಸಿಗಲ್ಲ ಅಂತೀಯಾ? ಚೆನ್ನಾಗೈತಲ್ವಾ?
ಹ್ಞೂ, ಕೊಡ್ತೀನಿ ತಡಿ, ಆಮೇಲೆ ಅವ್ರು ವಿಡಿಯೋ ತಗೊಳ್ಳಿ.
ಇಲ್ಲ ಅಂದ್ರೆ ಇದಕ್ಕೆ 2.5 ಮೀಟ್ರು ಬಟ್ಟೆ ಬೇಕು.
ಚೆನ್ನಾಯ್ತಲ್ವಾ?
ಚೆನ್ನಾಗೈತೆ.
ಚೆನ್ನಾಗಿದೆ ಚಂದವ, ಚೆನ್ನಾಗಿ ಕಾಣಿಸ್ತೈತಿ ನೋಡು ಬಿಡಿ.
ಹ್ಞೂ.
ಬುಕ್ ಮಾಡಿದ್ದು ಸಾರ್ಥಕ ಆಯ್ತು.
ಚೆನ್ನಾಗೈತೆ.
ಹಾಂ,
ಚೆನ್ನಾಗಿ ಬಟ್ಟೆ ಮೇಲೆ ಹಾಕಿದೆಯಲ್ಲ, ಹಂಗಾಗಿ ರಿಂಕಲ್ಸ್ ಹೊಡಿತೈತೆ.
ಚೆನ್ನಾಗಿ ಹಾಂ, ದಪ್ಪ ಕಾಣಿಸ್ತೈತೆ ರಿಂಕಲ್.
ಇಲ್ಲಿ ನೋಡಿ, ಸೂಪರಾಗಿ ಕಾಣಿಸ್ತೈತೆ ಫೋಟೋದಲ್ಲಿ.
ರಿಂಕಲ್ಸ್.
ವಾ, ಅಲ್ಲಿ ನೋಡು.
ಚೆನ್ನಾಗಿ ಇಲ್ಲ, ಚೆನ್ನಾಗೈತೆ.
ನಾನು ಬುಕ್ ಮಾಡೋದಕ್ಕೆ ಅದು ನೀವಿರೋ ಸ್ಥಳಕ್ಕೆ ಬರೋದಿಲ್ಲ, ನಿಮ್ಮ ಪ್ಲೇಸಿಗೆ ಬೇರೆ ಎಲ್ಲಾದರೂ ಬುಕ್ ಮಾಡ್ಕೊಳ್ಳಿ ಅಂತ ಹೇಳಿದರು. ಸೊ ಹಂಗಾಗಿ ನಮ್ಮ ಅಕ್ಕನ ಊರ ಅಕ್ಕನ ಮನೆ ಅಡ್ರೆಸ್ ಕೊಟ್ಟಿದ್ದೆ. ಸೊ ಅಕ್ಕನ ಮಗಳಿಗೆ ಹಾಕಿದ್ನಲ್ವ, ಅವಳು ಲಿಂಕ್ ಕಳಿಸೋರ್ಗೂ ಬುಕ್ ಮಾಡಿರ್ತೀನಿ ಅಂದ್ಲು. ಸೊ ಅವಳಿಗೆ ಲಿಂಕ್ ಕಳಿಸಿ ಬುಕ್ ಮಾಡ್ಕೊಂಡಿದ್ದೆ. ಹಾಗೆ ನಮ್ಮ ಭಾವ ಊರಿಗೆ ಹೋಗ್ತಿದ್ರು, ಹಂಗೆ ನಿನ್ನನ್ನು ಅಲ್ಲೇ ಮನೆ ಹತ್ರಕ್ಕೆ ಬಿಟ್ಬಿಟ್ಟು ಹೋಗ್ತೀನಿ ಬಾ ಅಂತ ಹೇಳಿದರು. ಸೊ ಸರಿ ಸರಿ ಆಯಿತು ಅಂತ ಹೇಳಿ ಮನೆ ಹತ್ರಕ್ಕೆ ಬಿಟ್ಕೊಟ್ಟು ಹೋಗಿದ್ರು. ಆ್ಯಕ್ಚುಲಿ ನಾವು ಒಂದಿನ ಮುಂಚೆನೇ ಆಳು ಕರ್ಕೊಬಂದು ಆಲೂಗೆಡ್ಡೆ ಹಾಕ್ಸಿದ್ವಿ. ಬಟ್ ಅದು ಒಂದು ಅರ್ಧ ಹೊಲ ಉಳ್ಕೊಂಬಿಟ್ಟಿತ್ತು ಆಲೂಗೆಡ್ಡೆ. ಇನ್ನು ನಾನು ಅಲ್ಲಿಂದ ಬಂದ ಮೇಲೆ ನನ್ನ ಮಗನೂ ಕೂಡ 5 ಗಂಟೆಗೆ ಬಂದ ಅಲ್ವಾ, ಸೊ ಇನ್ನೊಂದು ಅರ್ಧ ಹೊಲ ಅಲ್ವಾ ಅಂತ ಹೇಳ್ಬಿಟ್ಟು ಆಲೂಗೆಡ್ಡೆ ಹಾಕ್ತಿದ್ವಿ. ಇನ್ನು ನಾನು ಮಧ್ಯಾಹ್ನ ಎಲ್ಲ ಊಟ ಎಲ್ಲ ಅಕ್ಕನ ಮನೆಯಲ್ಲೇ ಮುಗಿಸ್ಕೊಂಡು ಬಂದಿದ್ದೆ. ಇವ್ರು ಬಂದ ತಕ್ಷಣ ಇವ್ರಿಗೆ ಏನಾರು ಒಂದು ಸ್ವಲ್ಪ ಸ್ನ್ಯಾಕ್ಸು ಅದು ಇದು ಮಾಡಿಕೊಟ್ಟೆ, ಅವರು ಕೂಡ ತಿಂದರು. ಇನ್ನು ನಮ್ಮ ಮನೆಯವ್ರಿಗೆ ಅಡುಗೆ ಮಾಡಿ ಇಟ್ಟು ಹೋಗಿದ್ದೆ. ಸೊ ಅವರೆಲ್ಲ ಊಟ ಆಗಿತ್ತು. ಈಗ ಆಲೂಗೆಡ್ಡೆ ಹಾಕೋಣ, ಇನ್ನೊಂದು ಅರ್ಧ ಹೊಲ ಇದೆಯಲ್ಲ ಅಂತ ಹೇಳ್ಬಿಟ್ಟು ಆಲೂಗೆಡ್ಡೆ ಹಾಕ್ತಿದ್ದೀನಿ. ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ಮುಂದಿನ ವ್ಲಾಗಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.